ಲಿಂಗಾಯತ ಪಂಚಮಸಾಲಿ ಟ್ರಸ್ಟ್ ಕೂಡಲ ಸಂಘ ಪೀಠದ ಇವತ್ತು ನಾವು ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಕರೆಯಲಾದಂಥ ಸಭೆಯನ್ನು ನಮ್ಮ ಗೌರವಾತ ಹಿರಿಯರು ಮಾಜಿ ಸಚಿವರಾದಂಥ ಸನ್ಮಾನ್ಯ ಎ ವಿ ಪಾಟೀಲ್ ಅವರು ಮತ್ತು ಅನೇಕ ನಮ್ಮ ನಾಡಿನ ಜನಪ್ರತಿನಿಧಿಗಳ ಒಂದು ಒತ್ತಾಯ ಹೆಸರ ಮೇಲೆ ಇವತ್ತು ಈ ಸಭೆಯನ್ನು ನಾವು ಮುಂದೂಡ್ತಾ ಇದ್ದೀವಿ ಬಹುತೇಕ ಶೀಘ್ರದಲ್ಲೇ ನಾವು ಒಂದು ದಿನಾಂಕವನ್ನು ನಿಗದಿ ಮಾಡಿ ಅದು ಕೂಡಲ ಸಂಘ ಪೀಠದಲ್ಲೇ ನಾವು ಮತ್ತೊಂದು ಸಭೆಯನ್ನು ಮಾಡಿ ನಮ್ಮ ಧರ್ಮದರ್ಶಿಗಳ ಒಂದು ನೇತೃತ್ವದಲ್ಲಿ ನಮ್ಮ ಗೌರವ ಅಧ್ಯಕ್ಷ ಅಂತ ಪ್ರಮಣ್ಣ ಮುಂಚಿಕಟ್ಟಿ ಅವರು ನಮ್ಮ ಯುವ ಘಟಕದ ಅಧ್ಯಕ್ಷ ಅಂತ ರಾಜಶೇಖರ್ ಮನಸಿಕಾಯಿ ಮತ್ತು ಎಲ್ಲ ನಾಡಿನ ನಮ್ಮ ಸಚಿವರಾಗಿರ್ಬೋದು ಶಾಸಕರಾಗಿರ್ಬೋದು ಮತ್ತು ಲೋಕಸಭಾ ಸದಸ್ಯರಾಗಿರ್ಬೋದು ರಾಜ್ಯಸಭಾ ಸದಸ್ಯರಾಗಿರ್ಬೋದು ಎಲ್ಲರನ್ನೂ ಒಳಗೊಂಡಂತೆ ಆ ಒಂದು ಚರ್ಚೆಯನ್ನು ನಾವು ತಾತ್ಕಾಲಿಕವಾಗಿ ಮುಂದೂಡ್ತಾ ಇದ್ದೀವಿ ಮುಂದಿನ ದಿನಾಂಕವನ್ನು ತಮಗೆ ಮತ್ತೆ ನಾವು ತಿಳಿಸುವಂತಹ ಕೆಲಸವನ್ನು ಮಾಡ್ತೀವಿ ತಾವೆಲ್ಲರೂ ಇವತ್ತೇನು ರಾಜ್ಯಾದ್ಯಂತ ಮೂರೆ ಇಂತ್ರ ಇವತ್ತು ತಾವೆಲ್ಲ ಬರೋದಕ್ಕೆ ನಾಳೆ ದಿವಸನೇ ತಾವು ಸಜ್ಜಾಗಿದ್ರಿ ಆದರೆ ಅನಿವಾರ್ಯವಾಗಿ ನಮ್ಮ ಹಿರಿಯರಿಗೆ ಗೌರವವನ್ನು ಕೊಡುವಂಥ ಸಂದರ್ಭ ಇವತ್ತು ಒದಗಿದ್ರು ನಂತರ ಅವರ ಮಾತಿಗೆ ಗೌರವವನ್ನು ಕೊಟ್ಟು ಈ ಸಭೆಯನ್ನು ನಾವು ಮುಂದೂಡ್ತಾ ಇದ್ದೀವಿ ಇವತ್ತೇನು ನಿನ್ನೆ ನಡೆದಂತಹ ಹುಬ್ಬಳ್ಳಿಯಲ್ಲಿ ಒಂದು ಧರ್ಮದರ್ಶಿಗಳ ಸಭೆಯಲ್ಲಿ ಇವತ್ತು ನನ್ನನ್ನು ಇವತ್ತು ನಮ್ಮ ಎಲ್ಲ ಧರ್ಮದರ್ಶಿಗಳ ಮತ್ತು ನಮ್ಮ ಗೌರವಾಡಿತ ಗೌರವಾಧ್ಯಕ್ಷ ಅಂತ ರವಣ್ಣ ಉಂಚಿಕಟ್ಟಿಯವರು ಮತ್ತು ನಮ್ಮ ಹಸೂಟಿಯವರು ಇವತ್ತು ನನಗೆ ಒಂದು ಜವಾಬ್ದಾರಿಯನ್ನು ನೀಡುವಂಥ ಕೆಲಸ ಮಾಡಿದ್ದಾರೆ ಆ ಜವಾಬ್ದಾರಿಯನ್ನು ತಮ್ಮ ಎಲ್ಲರ ಒಂದು ಅಭಿಪ್ರಾಯದ ಮೇರೆಗೆ ಇವತ್ತು ನಡೆದಂಥ ಘಟನೆಗಳನ್ನು ತಮ್ಮ ಗಮನಕ್ಕೆ ನಾನು ತರುವಂಥವನ್ನ ಹಾಕ್ತೀನಿ ತದನಂತರ ತಾವೇನು ನಿರ್ಧಾರವನ್ನು ಮಾಡ್ತೀರಿ ಆ ನಿರ್ಧಾರ ಅಂತ ಇವತ್ತು ನಾವೆಲ್ಲರೂ ಈ ಟ್ರಸ್ಟಿನ ಎಲ್ಲ ಧರ್ಮದರ್ಶಿಗಳು ನಾವು ನಿರ್ಧಾರವನ್ನು ಮಾಡ್ತೀವಿ ಅದಕ್ಕೆ ತಮಗೆಲ್ಲರಿಗೂ ವಿನಂತಿ ಮಾಡ್ಕೊತೇನೆ ತಾವು ನಾಳೆ ದಿವಸ ಈ ಸಭೆಯನ್ನು ನಾವು ರದ್ದುಪಡಿಸಿದ್ದೀವಿ ಮುಂದೂಡಿದ್ದೇವೆ ಮುಂದೆ ನಾವು ಸಭೆಯನ್ನು ಊರುಳ ಸಂಘದ ಪೀಠದಲ್ಲೇ ಊರುಳಿ ಸಂಘದಲ್ಲೇ ಸಭೆಯನ್ನು ಕರೆದು ಎಲ್ಲ ಜನಪ್ರತಿನಿಧಿಗಳನ್ನು ಕರೆದು ನಾವು ಸಭೆಯನ್ನು ಮಾಡ್ತೀವಿ ಅನ್ನೋ ಮಾತನ್ನು ತಮಗೆ ಈ ಸಂದರ್ಭದಲ್ಲಿ ತಿಳಿಸ್ತಾ ನಾನು ಎರಡು ಮಾತ್ರ ಮುಗಿಸ್ತೇನೆ ಶರಣೋ